Rasgulla ಅಂತಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಅದರಲ್ಲೂ ಸಿಹಿ ಪ್ರಿಯರಿಗಂತೂ ಈ ಒಂದು ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಬರೀ ಹಾಲು ಸಕ್ಕರೆ ಇದ್ದರೆ ಸಾಕು, ಹೊರಗಡೆ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಅದೇ ರೀತಿಯಾಗಿ ತುಂಬ ಸಾಫ್ಟಾಗಿರುವಂಥ, ತುಂಬ ಸ್ಪಾಂಜಿಯಾಗಿರುವಂಥ ರಸಗುಲ್ಲಗಳನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮಾಡೋದಕ್ಕೆ ಬರೋದಿಲ್ಲ ಅಂತಂದವ್ರು ಕೂಡ ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ. ಒಂದು ಪಾತ್ರೆಗೆ ನಾನಿಲ್ಲಿ 1 ಲೀಟರ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಲಿಗೆ ನೀರೇನು ಹಾಕಬಾರ್ದು, ನಾವು ಹಾಗೆಯೇ ಗಟ್ಟಿ ಹಾಲನ್ನೇ ಕಾಯಿಸ್ಕೊಳ್ಬೇಕು. ನೋಡಿ, ಹಾಲು ಒಂದು ಕುದಿ ಬರಬೇಕು. ಹಾಲು ಚೆನ್ನಾಗಿ ಕುದಿ ಬರ್ತಿದೆ ಅನ್ನುವಂಥ ಸಮಯದಲ್ಲಿ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ವಿನೆಗರನ್ನು ಸೇರಿಸ್ಕೊಳ್ಬೇಕು. ನೋಡಿ, ವೈಟ್ ವಿನೆಗರ್ ಬರುತ್ತಲ್ಲ, ಅದನ್ನು ಸೇರಿಸ್ಕೊಳ್ಳಿ. ಇಲ್ಲ ಅಂತಂದಾಗ ನೀವು ಒಂದು ನಿಂಬೆಹಣ್ಣಿನ ರಸವನ್ನು ಇಲ್ಲಿ ಸೇರಿಸ್ಕೊಳ್ಬೋದು. ಆದರೆ ವಿನೆಗರ್ ಹಾಕೊಳ್ಳೋದ್ರಿಂದ rasgulla ಅನ್ನುವಂಥದ್ದು ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಇದ್ದರೆ ವಿನೆಗರನ್ನೇ ಸೇರಿಸ್ಕೊಳ್ಳಿ. ಇಲ್ಲ ಅನ್ನೋವಂಥ ಸಮಯದಲ್ಲಿ ನೀವು ಇಲ್ಲಿ ನಿಂಬೆ ರಸವನ್ನು ಕೂಡ ಬಳಸ್ಕೊಳ್ಬೋದು. ನೋಡಿ, ವಿನೆಗರ್ ಹಾಕಾದ್ಮೇಲೆ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಒಂದು 4-5 ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಒಂದು ಹಾಲಿನ ಮಿಶ್ರಣ ಏನಿರುತ್ತೆ ಗಟ್ಟಿ ಆಗುತ್ತೆ. ನೋಡಿ, ಈ ರೀತಿ ನಮಗೆ ಚೆನ್ನಾಗಿ ಹಾಲು ಒಡೆದು ಅದು ನೋಡಿ ಈ ರೀತಿ ಗಟ್ಟಿ ಮಿಶ್ರಣದ ಥರ ಆಗುತ್ತೆ. ನೋಡಿ, ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಅಂದರೆ ನೀರು ಮತ್ತು ಆ ಗಟ್ಟಿಯಾಗಿರುವಂಥ ಹಾಲಿನ ಮಿಶ್ರಣವನ್ನು ನೋಡಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬಟ್ಟೆನಲ್ಲಿ ಕೂಡ ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಹಿಂಡಿ ಅದರ ನೀರಿನ ಅಂಶವನ್ನೆಲ್ಲ ತೆಕ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ಸ್ಟ್ರೈನರಲ್ಲಿ ಹಾಕು ಕೂಡ ನೀವು ಇದನ್ನು ನೋಡಿ ಈ ರೀತಿ ಶೋಧಿಸ್ಕೊಳ್ಬೋದು. ನಂತರ ನಾನಿಲ್ಲಿ ತಣ್ಣೀರನ್ನು ಹಾಕಿಬಿಟ್ಟು ಒಂದು 2 ಬಾರಿ ಇದನ್ನು ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಇಲ್ಲಿ ವಿನೆಗರ್ ಹಾಕಿರ್ತೀವಲ್ಲ, ಅದರದ್ದು ಸ್ವಲ್ಪ ಸ್ಮೆಲ್ ಇರುತ್ತೆ. ಅಥವಾ ನೀವು ನಿಂಬೆಹಣ್ಣಿನ ರಸ ಹಾಕಿದ್ರೂ ಕೂಡ ಆ ಹುಳಿ ಅಂಶ ಹಾಗೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ತಣ್ಣೀರನ್ನು ಹಾಕಿಬಿಟ್ಟು ಒಂದು 2-3 ಬಾರಿ ಈ ರೀತಿ ತೊಳ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಹುಳಿ ಅಂಶ ಅಥವಾ ಸ್ಮೆಲ್ ಏನಿರುತ್ತೆ ಅದು ಹೋಗುತ್ತೆ. ಅದಕ್ಕೋಸ್ಕರ ಆನಂತರ ನೀರಿನ ಅಂಶ ಹೋಗೋವರೆಗೂ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿಬಿಡಿ. ಆನಂತರ ಇದನ್ನು ಒಂದು 5-10 ನಿಮಿಷಗಳ ಕಾಲ ಹಾಗೇ ಬಿಟ್ಬಿಟ್ಟು ಒಂದು 5-10 ನಿಮಿಷ ಚೆನ್ನಾಗಿ ನೀರೆಲ್ಲ ಇಳಿದ ಮೇಲೆ ಇದನ್ನು ಒಂದು ಬೇರೆ ಒಂದು ಪ್ಲೇಟಿಗೆ ಹಾಕ್ಕೊಂಬಿಡಿ. ನಂತರ ಅದು ಉಂಡೆ ಉಂಡೆ ರೀತಿ ಇರುತ್ತಲ್ಲ, ಅದನ್ನೆಲ್ಲ ಒಡ್ಕೊಂಡ್ಬಿಟ್ಟು ನೋಡಿ ಚೆನ್ನಾಗಿ ಈ ರೀತಿ ಅಂಗೈಯಿಂದ ಅದನ್ನು ಚೆನ್ನಾಗಿ ಈ ರೀತಿ ಹಿಚ್ಚಕ್ತಾ ನಾವು ರೊಟ್ಟಿ ಹಿಟ್ಟೆಲ್ಲ ನಾದ್ಕೊಳ್ತೀವಲ್ಲ, ಆ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಮಿಶ್ರಣ ಎಲ್ಲ ನೋಡಿ ಈ ರೀತಿ ಸಾಫ್ಟಾಗಿ ಒಂದು ಉಂಡೆ ಕಟ್ಟೋ ಹದಕ್ಕೆ ಇದು ಬರಬೇಕು. ಒಂದು ಹಿಟ್ಟಿನ ರೀತಿ ತುಂಬ ಸಾಫ್ಟ್ ಆಗಬೇಕು. ನೋಡಿ, ಅಲ್ಲಿವರೆಗೂ ಚೆನ್ನಾಗಿ ನಾದ್ಕೊಳ್ಳಿ. ಆ ನಂತರ ನೋಡಿಕೊಂಡು ನಿಮಗೆ rasgulla ತುಂಬ ದೊಡ್ಡದು ಬೇಕು ಅಥವಾ ತುಂಬ ಚಿಕ್ಕದು ಬೇಕಾದರೆ ಚಿಕ್ಕ ಉಂಡೆಗಳನ್ನು ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಮೀಡಿಯಮ್ ಸೈಜಿನ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ನಮಗೆ 1 ಲೀಟರ್ ಹಾಲಲ್ಲಿ ಹತ್ತತ್ರ ಒಂದು 14ರಿಂದ 15 ರಸಗುಲ್ಲಗಳನ್ನು ನಾವು ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿಕೊಂಡು ತುಂಬ ಚಿಕ್ಕದು ಮಾಡ್ಕೊಳ್ತೀವಿ ಅಂದರೆ ಅದಕ್ಕಿಂತ ಜಾಸ್ತಿ ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು. ನೋಡಿ, ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನನಗಿಲ್ಲಿ ಒಂದು 14 ರಸಗುಲ್ಲಗಳನ್ನು ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ. ನಂತರ ಈ ಕಡೆ ಒಂದು ಬಾಣಲೆಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. 1 ಕಪ್ ಅಳತೆ ಸಕ್ಕರೆಗೆ ನಾನಿಲ್ಲಿ 3 ಅಳತೆಯಷ್ಟು ಅಂದರೆ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ಒಂದು ಸಕ್ಕರೆಯನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಎಲ್ಲ ಕರಗಿ ಕುದೀಲಿಕ್ಕೆ ಶುರುವಾಗುತ್ತೆ. ಒಂದು 2-3 ನಿಮಿಷ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಕುದೀತಾ ಇರಬೇಕು. ನಂತರ ಒಂದು 2-3 ನಿಮಿಷ ಅಥವಾ ಒಂದು 5 ನಿಮಿಷಗಳವರೆಗೆ ಹಾಗೇ ಬಿಟ್ಟು ಆ ನಂತರ ಚೆನ್ನಾಗಿ ಕುದಿಯುವಂಥ ಸಕ್ಕರೆ ಪಾಕದಲ್ಲೇ ನಾವು ಈ ಒಂದು ರಸಗುಲ್ಲಗಳನ್ನು ಹಾಕ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ರಸಗುಲ್ಲಗಳು ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಾವಿಲ್ಲಿ ಎಳೆ ಪಾಕ ಅಥವಾ ಗಟ್ಟಿ ಪಾಕನ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದು ಒಂದು 5 ನಿಮಿಷ ನೀರು ಚೆನ್ನಾಗಿ ಕುದ್ರೆ ಸಾಕು. ಯಾಕಂದರೆ ನಾವು ಇದನ್ನು ಮತ್ತೆ ಕುದಿಸ್ತಾ ಇರೋದ್ರಿಂದ ತುಂಬ ಗಟ್ಟಿ ಪಾಕ ಆದರೆ ಅದು ರಸಗುಲ್ಲಗಳು ಎಳ್ಕೊಳ್ಳೋದಿಲ್ಲ ಮತ್ತು ತುಂಬ ಗಟ್ಟಿಯಾಗಿಬಿಡುತ್ತೆ, rasgulla ಅಷ್ಟು ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಇದು ಒಂದು 5 ನಿಮಿಷ ಚೆನ್ನಾಗಿ ನೀರಲ್ಲಿ ಸಕ್ಕರೆ ಕುದ್ರೆ ಸಾಕಾಗತ್ತೆ, ಒಳ್ಳೆ ಪಾಕ ಆಗಿರತ್ತೆ, ಅಷ್ಟು ಪಾಕ ಸಾಕು ನಮಗೆ. ಇನ್ನು ನಾವು ಈ ರೀತಿ ಸಕ್ಕರೆ ಪಾಕದಲ್ಲಿ ಹಾಕಿಬಿಟ್ಟು ಒಂದು 8ರಿಂದ 10 ನಿಮಿಷಗಳವರೆಗೆ ಇದನ್ನು ಕುದಿಸ್ಕೊಳ್ಬೇಕು. ಅಂದರೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ನಾವು ರಸಗುಲ್ಲಗಳನ್ನು ಈ ಒಂದು ಸಕ್ಕರೆ ನೀರಲ್ಲಿ ಚೆನ್ನಾಗಿ ಬೇಯಿಸ್ತಾ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ಸೈಜಲ್ಲಿ ದೊಡ್ಡದಾಗ್ತಾ ಹೋಗುತ್ತೆ, ಅಂದರೆ ತುಂಬ ಚೆನ್ನಾಗಿ ಅರಳತ್ತೆ, ದಪ್ಪ ಆಗುತ್ತೆ, ಜೊತೆಗೆ ಪಾಕವನ್ನು ತುಂಬ ಚೆನ್ನಾಗಿ ಹೀರ್ಕೊಂಡು ತುಂಬ ಸಾಫ್ಟ್ ಆಗ್ತಾ ಹೋಗುತ್ತೆ. ನಾವು ಮೊದಲೇ ಗಟ್ಟಿ ಪಾಕ ಮಾಡ್ಕೊಂಡ್ಬಿಟ್ರೆ ಗಟ್ಟಿ ಆಗುತ್ತೆ, ಅಷ್ಟು ಪಾಕವನ್ನು ಅದು ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ನೋಡಿ, ನಾನಿಲ್ಲಿ ಚೆನ್ನಾಗಿ ಕುದಿಸ್ತಾ ಕುದಿಸ್ತಾ ನೀವು ನೋಡ್ಬೋದು ಇಲ್ಲಿ ಆ ಒಂದು ರಸಗುಲ್ಲಗಳ ಸೈಜಲ್ಲಿ ಎಷ್ಟು ವ್ಯತ್ಯಾಸ ಕಾಣ್ತಾ ಇದೆ ಅಂತೇಳಿ. ತುಂಬ ಚೆನ್ನಾಗಿ ಅರಳ್ಕೊಂಡಿದೆ, ದಪ್ಪ ಆಗಿದೆ. ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದು ತುಂಬ ಅರಳುತ್ತೆ, ಜೊತೆಗೆ ಪಾಕವನ್ನು ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಜೊತೆಗೆ ಮೇಲ್ಮೇಲೆ ಸ್ವಲ್ಪ ಪಾಕವನ್ನು ಅರ್ತಿ ಹಾಕ್ತಾ ಇರೋದ್ರಿಂದ ಆ ಮೇಲ್ಗಡೆ ಭಾಗ ಏನಿರುತ್ತೆ ಅಲ್ಲೂ ಕೂಡ ರಸವನ್ನು ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು 8 ನಿಮಿಷ ನಾವು ಹೈ ಫ್ಲೇಮಲ್ಲಿ ಕುದಿಸ್ಕೊಂಡಿದ್ದಾದಮೇಲೆ ಮತ್ತೆ ಒಂದು 5 ನಿಮಿಷಗಳವರೆಗೆ ಈ ರೀತಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಕುದಿಸ್ಕೊಳ್ಬೇಕು. ಒಂದು 5 ನಿಮಿಷಗಳವರೆಗೆ ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ ಅದು ಇನ್ನಷ್ಟು ಉಬ್ಬಿ ಬರುತ್ತೆ ನಮ್ಮ ಈ ಒಂದು rasgulla ಅನ್ನುವಂಥದ್ದು. ಜೊತೆಗೆ ಪಾಕವನ್ನು ತುಂಬ ಚೆನ್ನಾಗಿ ಎಳ್ಕೊಂಡಿರತ್ತೆ. ಆನಂತರ ಇದೇ ರೀತಿಯಾಗಿ ಮತ್ತೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ, ಅಂದರೆ ಮೇಲೆ ಮುಚ್ಚಳವೇನು ಮುಚ್ಚೋದು ಬೇಡ, ಇದೇ ರೀತಿಯಾಗಿ ಒಂದು 2 ಅಥವಾ 3 ನಿಮಿಷಗಳವರೆಗೆ ಇದೇ ರೀತಿಯಾಗಿ ನಾವು ಚೆನ್ನಾಗಿ ಇದನ್ನು ಸಕ್ಕರೆ ಪಾಕದಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿರುವಂಥ, ತುಂಬ ಸ್ಪಾಂಜಿಯಾಗಿರುವಂಥ rasgulla ಅನ್ನುವಂಥದ್ದು ರೆಡಿ ಆಗುತ್ತೆ. ನೋಡಿ, ಈ ರೀತಿ ಒಂದು ಸ್ಪೂನಿನಿಂದ ನೀವು ತೆಗೆದುಬಿಟ್ಟು ಬಿಸಿಯಾಗಿರುತ್ತೆ, ನಿಧಾನವಾಗಿ ನೋಡ್ಕೊಳ್ಬೇಕು. ಈ ರೀತಿ ಒಂದನ್ನು ನೀವು ಬೆರಳಿನಿಂದ ಪ್ರೆಸ್ ಮಾಡಿ ನೋಡಿದ್ರೆ ನೋಡಿ ಈ ರೀತಿ ಒಂದು ಗುಂಡಿ ರೀತಿಯಾಗಿ ಮತ್ತೆ ಅದು ಮೇಲೆ ಉಬ್ಬಿ ಬರುತ್ತೆ. ಈ ರೀತಿ ಆಗಿದೆ ಅಂದರೆ ಆಗಿದೆ, rasgulla ಬೆಂದಿದೆ ಚೆನ್ನಾಗಿ, ಜೊತೆಗೆ ತುಂಬ ಚೆನ್ನಾಗಿ ಪಾಕವನ್ನು ಹೀರ್ಕೊಂಡಿದೆ ಅಂಥೇಳಿ. ನೋಡಿ, ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಈ ಒಂದು ರಸಗುಲ್ಲಗಳನ್ನು ನಾನು ಬೇರೆ ಒಂದು ಬೌಲಿಗೆ ಹಾಕಿಬಿಟ್ಟು ಇದನ್ನು ನಾವು ಒಂದು 2ರಿಂದ 3 ಗಂಟೆಗಳವರೆಗೂ ಹಾಗೇ ನೆನಿಲಿಕ್ಕೆ ಬಿಡಬೇಕು. ನೀವು ಬಿಸಿಯಾಗಿರುವಂಥದ್ದನ್ನು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ಆದರೆ ಇನ್ನಷ್ಟು ಅದು ರಸವನ್ನು ಹೀರ್ಕೊಳ್ಬೇಕು, ಇನ್ನಷ್ಟು ಸಾಫ್ಟ್ ಆಗಬೇಕು ಅಂದರೆ ಹೊರಗಡೆನೇ ಒಂದು 2-3 ಗಂಟೆಗಳ ಕಾಲ ಇಡಿ. ನಾವು ಫ್ರಿಜ್ಜಲ್ಲಿ ಇಡ್ತೀವಿ ಅಂದರೆ ತಣ್ಣಗಾಗತ್ತೆ, ಆದರೆ ಅದು ಸ್ವಲ್ಪ ಪಾಕ ಎಲ್ಲ ಗಟ್ಟಿ ಆದಂಗಾಗಿ rasgulla ಅನ್ನುವಂಥದ್ದು ತುಂಬ ಹಾರ್ಡ್, ಅಂದರೆ ಗಟ್ಟಿ ಆಗಿಬಿಡತ್ತೆ, ನಮ್ಗೆ ಅಷ್ಟು ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಇದನ್ನು ಫ್ರಿಜ್ಜಲ್ಲಿ ಇಡೋ ಬದಲಾಗಿ ಹೊರಗಡೆನೇ ಇಟ್ಕೊಳ್ಳಿ, ತುಂಬ ಸಾಫ್ಟಾಗಿ ಹಾಗೇ ಇರುತ್ತೆ. ನೋಡಿ, ಎಲ್ಲ ರಸಗುಲ್ಲಗಳನ್ನು ಒಂದು ಬೌಲಿಗೆ ಹಾಕಿದ್ದೀನಿ. ಈಗ ನಾನು ಇದನ್ನು ಒಂದು 2 ಗಂಟೆಗಳ ಕಾಲ ಹಾಗೇ ಇಡ್ತಾ ಇದ್ದೀನಿ. ನೋಡಿ, ಒಂದು 2 ಗಂಟೆಗಳ ನಂತರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ತಣ್ಣಗಾಗಿದೆ, ಜೊತೆಗೆ ಅದು ಇನ್ನಷ್ಟು ರಸವನ್ನು ಹೀರ್ಕೊಂಡು ತುಂಬ ಸಾಫ್ಟಾಗಿ ಕೂಡ ಆಗಿದೆ. ನೋಡಿ, ನಾನಿಲ್ಲಿ ಒಂದನ್ನು ನೋಡಿ ಈ ರೀತಿ ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆ ರಸ ಎಲ್ಲ ಬಿಟ್ಕೊಳ್ತಾ ಇದೆ, ಜೊತೆಗೆ ಸ್ವಲ್ಪ ಕೂಡ ಎಲ್ಲೂ ನಿಮಗೆ ಒಡಿತಾ ಇಲ್ಲ ಈ rasgulla ಅನ್ನುವಂಥದ್ದು. ನೋಡಿ, ಒಂದನ್ನು ನಾನಿಲ್ಲಿ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಒಳಗಡೆ ಯಾವ ರೀತಿಯಾಗಿ ತುಂಬ ಸ್ಪಾಂಜಿಯಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಸಾಫ್ಟಾಗಿದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಾನು ಹೇಳಿರೋಂಥ ಈ ಒಂದು ವಿಧಾನದಲ್ಲಿ ಒಮ್ಮೆ ನೀವು ರಸಗುಲ್ಲಗಳನ್ನು ಮಾಡಿ ನೋಡಿ, ಸ್ವಲ್ಪ ಕೂಡ ಹಾಳಾಗೋದಿಲ್ಲ, ಒಂದು rasgulla ಒಡೆಯೋದಿಲ್ಲ, ಜೊತೆಗೆ ಅಷ್ಟೇ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರತ್ತೆ. ಕೆಲವೊಬ್ಬರು ರಸಗುಲ್ಲಗಳನ್ನು ಮಾಡುವಂಥ ಸಮಯದಲ್ಲಿ ಮೈದಾ ಅಥವಾ ಕಾರ್ನ್ಫ್ಲೋರ್ ಎಲ್ಲನೂ ಬಳಸ್ತಾರೆ. ಏನು ಬಳಸ್ತೇನೆ ನಾವು ಬರೀ ಈ ಒಂದು ಹಾಲನ್ನು ಬಳಸ್ಕೊಂಡು ಈ ಒಂದು ರಸಗುಲ್ಲಗಳನ್ನು, ಅದರಲ್ಲೂ ಹೊರಗಡೆ ನಾವು ಬೇಕರಿಯಿಂದ ಎಲ್ಲ ತಂದು ತಿಂತೀವಲ್ಲ, ಅದೇ ರುಚಿಯಾಗಿರುವಂಥ ಅಷ್ಟೇ ಸಾಫ್ಟಾಗಿರುವಂಥ ರಸಗುಲ್ಲಗಳನ್ನು ನಾವು ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ, ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.